ಬೆಂಗಳೂರಿನ ಸುತ್ತಮುತ್ತಲಿನ ಪ್ರದೇಶಗಳ ನೀರಿನ ಬಿಕ್ಕಟ್ಟನ್ನು ನಿವಾರಿಸಲು ಮತ್ತು ಮಾಲಿನ್ಯ ನಿಯಂತ್ರಿಸಲು ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳು ಆರ್ಟ್ ಆಫ್ ಲಿವಿಂಗ್ ಮತ್ತು ಬೆಂಗಳೂರು ಐಐಎಂ ಸಹಯೋಗದೊಂದಿಗೆ ಸುವರ್ಣಮುಖಿ ನದಿ ಪುನರುಜ್ಜೀವನ ಯೋಜನೆ ಕೈಗೆತ್ತಿಕೊಳ್ಳಲಾಗಿದ್ದು, ಆರ್ಟ್ ಆಫ್ ಲಿವಿಂಗ್ನಲ್ಲಿ ಸುವರ್ಣಮುಖಿ ನದಿ ಪುನರುಜ್ಜೀವನ ಯೋಜನೆಯ ಕಾರ್ಯ ಮತ್ತು ಅರಿವಿನ ತರಬೇತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ವಿವಿಕೆಐ ಅಧ್ಯಕ್ಷ ಪ್ರಜ್ಞಾ ಚೈತನ್ಯ, ರಾಷ್ಟ್ರೀಯ ನಿರ್ದೇಶಕ ಡಾ ಲಿಂಗರಾಜು ಏಲ್, ಸಾಮಾಜಿಕ ಯೋಜನೆಗಳ ನಿರ್ದೇಶಕ ನೀರವ್ ರಾವಲ್, ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಭಾಷ್ ಚಂದ್ರ ರೇ, ಐಐಎಂಬಿಯ Jal Jeevan Mission chair professor ಡಾ ಗೋಪಾಲ್ ನಾಯಕ್ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು.
Deeper column of water bodies near the
Forest Department, Bannerghatta and Ragi
other places may not have water, but
in this project, which will, through collective effort, not only in Bangalore, but
ಬಳಿಕ ಡಾ ಲಿಂಗರಾಜು ಏಲ್, ಯೋಜನೆಯು ಹೇಗೆ ಪ್ರಕೃತಿ ಆಧಾರಿತ ವಿಧಾನಗಳನ್ನು ಬಳಸಿ ಸುಸ್ಥಿರ ಪರಿಹಾರಗಳ ಮೂಲಕ ಬೆಂಗಳೂರಿನ ನೀರಿನ ಬಿಕ್ಕಟ್ಟನ್ನು ಬಗೆಹರಿಸುವ ಕುರಿತು ಕಳೆದ 1.5 ವರ್ಷದಿಂದ ಈ ಯೋಜನೆಯನ್ನು ಹೇಗೆ ರೂಪಿಸಲಾಗಿದೆ ಎಂದರು.
Who is the stakeholder? Like we have BBMP area, we have BD area, we have rural development area, we have forest area, like that. We have mapped it and also found, tried to map the sources of pollution.
Prabhash ಚಂದ್ರರೇ, ಕೆರೆಗಳ ಮೂಲಕ ಸಮೃದ್ಧವಾಗಿದ್ದ ಬೆಂಗಳೂರು ನಗರ ವಿಸ್ತರಣೆಯಿಂದಾಗಿ ಕೆರೆಗಳು ಮಾಯವಾಗಿ ನೀರಿನ ಕೊರತೆಯನ್ನು ಎದುರಿಸುತ್ತಿದೆ. ಸುವರ್ಣಮುಖಿ ಜಲಾನಯನ ಪ್ರದೇಶವು ನಗರ ಮಾಲಿನ್ಯ ಮತ್ತು ಸಂಪನ್ಮೂಲಗಳ ಅತಿಯಾದ ಶೋಷಣೆಯಿಂದ ಬಳಲುತ್ತಿದ್ದು, 110 ಜಲಮೂಲಗಳು ಮತ್ತು ಅಂತರ್ಜಲವನ್ನು ಕಲುಷಿತಗೊಳಿಸುತ್ತಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು.
there are some industrial unit and activity also in this catchment. So there are some chemical and other kind of pollutions, solid waste management, sir, those are also sometimes goes into the water bodies.
ಡಾ ಗೋಪಾಲ್ ನಾಯ್ಕ್, ನಗರದ ಅಗತ್ಯಗಳಿಗೆ ಅನುಗುಣವಾಗಿ ಅಂತರ್ಜಲದ ಲಭ್ಯತೆಯನ್ನು ಹೆಚ್ಚಿಸುವುದು ಈ ಯೋಜನೆಯ ಮೂಲ ಉದ್ದೇಶ ಎಂದು ತಿಳಿಸಿದರು.
Years to come. And unless we look at that problem more clearly, it's going to be very difficult after spending about 8 lakh crores of rupees.
Nirav Rawal, ಯುವಕರಿಗೆ ಮತ್ತು ಸ್ವಯಂ ಸೇವಕರಿಗೆ ತರಬೇತಿ ನೀಡಿ ಯೋಜನೆಯ ಯಶಸ್ಸಿಗೆ ಸ್ಥಳೀಯ ಸಮುದಾಯಗಳನ್ನು ಸಬಲೀಕರಣಗೊಳಿಸಲಾಗುವುದು. ಸಾಮೂಹಿಕ ಪ್ರಯತ್ನಗಳ ಮೂಲಕ ಸುವರ್ಣಮುಖಿ ಜಲಾನಯನ ಪ್ರದೇಶವನ್ನು ಅವರ ನೈಸರ್ಗಿಕ ಸಮತೋಲನಕ್ಕೆ ಪುನಃ ಸ್ಥಾಪಿಸಲು ಮತ್ತು ಬೆಂಗಳೂರಿನ ಭವಿಷ್ಯಕ್ಕೆ ಶುದ್ಧ ನೀರನ್ನು ಒದಗಿಸಲು ಈ ಯೋಜನೆಯನ್ನು ರೂಪಿಸಲಾಗಿದೆ ಎಂದು ತಿಳಿಸಿದರು.
When they will go out, they will not have their face to show to the people. But if they can get trained inside the prison itself before they come out, they will have a lot of confidence. So we have large number of programs being run in the prison for the skill development.